ನನ್ನ ತೂತ ಬಾಯಿಗೆ ಹೋಯ್ತಾವ ಏನು ಮುಕುಳಿಗೆ ಹೋಯ್ತಾವ ನನಗೇನು ತಿಳಿವಲ್ತಿ ಗಂಡ ಹಾಡುತ್ತದ.
ಒಟ್ಟ ಮೂರು ಮಂದಿ ಚಟಾನ ಸುಮಾರು ಐತೆ ಹಂಗ.
ಕಾಚರ ಕಂಪನಿ ಜರ ಶಾಖ ಜಗ್ಗುದಾರ ಜೋಕುಮಾರನ ಕಡೆ ಒಂದ್ ಟಗರ ಬಿಟ್ಟಂಗ ಆತ ಕಬಲು ಕೊಡುನು. ಏನೋ ಸುಮ್ಮ ವಿಚಾರ ಮಾಡೋದು ಮಾತ.
ಮಾಡುಲ್ಲ.
1000 ಕುರಿ ಎಲ್ಲ ಬಂದ ಒಮ್ಮೆ ದಗದಕ್ಕೆ ಎದ್ದು ನಿಂತು ಅಂದ್ರೆ ನಿಂತು ಹೊಯ್ಕೋಬೇಕತ್ತಿ ಸುನ್ನಾಳ ಕಡೆ ಮಾರಿ ಮಾಡಿ.
ಅಲ್ಲೇ ಅಲ್ಲೇ.
ಕೆಲಸ ಕೆಲಸ ಅಲ್ಲ.
ಬರೇ ತಿಕ್ಕಾಡಿ.
ಈ ಕೇಳಿ ಕೊಡ್ತಾವ ನೀನ.
ಬರೀ ಹಿಂಗ ಹಾದಾಡಿ.
ಹಂಗ ಹಾದಿಡಿ.
ಹಿಂಗ.
ಅವ್ರ ಗಂಡ ಹಾಡೋರು.
ಏನು ಒಟ್ಟ ಇವ್ರದ್ದು ದಗದನ.
ನಿನಗ್ ಹೇಳೇನ.
ಹೆಂಗ್ರಿ?
ಇವ್ರದ್ದು ಬರೇ ಒಳ್ಳಿನ್ಯಾಗ ಒಣಕ್ಯಾಗ ಇದ್ರಾಗ ಫೇಮಸ್ ಇದ್ದಂಗ ಕಾಣ್ತಾವ.
ಏ ಬಾಳ ಪ್ರಯಾಣ ಆಗ್ಯಾರ ಇದ್ರಾಗ ಮೂರು ಮಂದಿ.
ಏನ ತಳ ಇಲ್ಲ. ಒಂದ್ ಮಾತು ಹೇಳ್ತಾನ ನೋಡ್ರಿ ಅವ್ ಕಣ್ಮುಚ್ಚಕ ತ್ವಾಲೆ.
ಏನ್ ಹೇಳ್ತಾನಪ್ಪ?
ಕೂತಾನ ನೋಡ ಜಾಮೀನ್ ಮ್ಯಾಗ ಬಿಡಿಸೋಣ ಬಂದಂಗ.
ಹಾ, ಮೂರು ಮಂದಿ ಆಗ್ಯಾರ ಜನ್ಮದ ಪುರುಷ ಮನೆಗೆ ಐತಿ.
ಅಲ್ಲ, ಒಂದ್ ಮಾತು ಹೇಳಿದ್ರ ಅವ ಇಟ್ಟೆಲ್ಲ ಮಂದಿಯಾಗಿ ನಿಂತ.
ಏನಂತ್ರಿ?
ಯಾ ನನ್ನ ತೂತ ಬಾಯಿಗೆ ಹೋಯ್ತಾವ ಏನ ಮುಕುಳಿಗೆ ಹೋಯ್ತಾವ ನನಗೇನು ತಿಳಿವಲ್ತಿ ಗಂಡ ಹಾಡುತ್ತ.
ಒಟ್ಟ ಮೂರು ಮಂದಿ ಚಟಾನ ಸುಮಾರು ಐತೆ ಹಂಗ.
ಕಾಚರ ಕಂಪನಿ ಜರ ಶಾಖ ಜಗ್ಗುದಾರ ಜೋಕುಮಾರನ ಕಡೆ.
ಏ, ಜಗ್ಗುದಿಲ್ಲ.
ಹಂಗ ಏನ್ ಕೇಳತ್ಯಾರಪ್ಪ ಅಂದ್ರೆ,
ಏನಂತ ತಂಗಿ?
ಈ ಮಸಬಿನಾಳ ವಿದ್ಯಾನದಾಗ ಹೆಂಗ ಆಗ್ತೈತಿ ಅತ್ತ?
ಹೆಂಗ್ರಿ?
1000 ಕುರಿಯಾಗ ಒಂದ್ ಟಗರ ಬಿಟ್ಟಂಗ ಆಗ್ತತಿ ಅತ್ತ ಜಲಮ.
ಸಮಾಧಾನ ವಿಸ್ತಾರ ಮಾಡಿ ಹೇಳ್ರಿ ಅವ್ರಿಗೆ.
ಹಾ.
ಹೌದಲ್ಲ?
ಒಂದ 1000 ಕುರಿಯಾಗ ಟಗರ ಪರಮಾತ್ಮ ಒಬ್ಬನ ಇರ್ತಾನತ್ತದ ಟಗರ.
ಹಾ, ಒಂದು ಠಗರ.
ಹಾ, 1000 ಕುರಿ ಎಲ್ಲ ಸಂಭಾಳಸ್ತೈತಿ ಅತ್ತ. ಟಗರ ಬಾಳ ದೊಡ್ಡದತ್ರಿ ಇದು ಸುನ್ನಾಳ ಟಗರ.
ಈ ಠಗರ ಹಂಡ ಬಂಡ ನೋಡ್ರಿ ಹ್ಯಾಂಗ ಕೂಡ ಮೂರಕ್ ಮೂರು.
ಮನ್ಯಾಗ ಮುತ್ಯ ಸತ್ತಂಗ.
ಹೌದು ಹೌದಲ್ಲ?
ಅಲ್ಲ, 100 ಕುರಿಯಾಗ ಒಂದು ಟಗರ ಬಿಟ್ಟಂಗ ಆಗ್ತೈತಿ ಅಂತ ಹೇಳಿ.
ಹಾ, ಹೇಳಿದ್ರಲ್ಲ ತಾವು.
ಒಂದು ವಿಚಾರ ಮಾಡೋಣ್ರಿ, ನಾವು ಮಾತಾಡೋಣ ಮಾತಿಗೆ ಮಾತು ಮುರಿದು ಮಾತಾಡ್ಬೇಕಾಗ್ಯದ.
ಹೆಂಗ್ರಿ?
1000 ಕುರಿಯಾಗ ಒಂದು ಟಗರ ಬಿಟ್ಟಂಗ ಆತ ಕಬಲು ಕೊಡುನು. ಏನೋ ಸುಮ್ಮ ವಿಚಾರ ಮಾಡೋದು ಒಂದ್ ಮಾತ.
ಮಾಡುಲ್ಲ.
1000 ಕುರಿ ಎಲ್ಲ ಬಂದ ಒಮ್ಮೆ ದಗದಕ್ಕೆ ಎದ್ದು ನಿಂತು ಅಂದ್ರೆ ನಿಂತು ಹೊಯ್ಕೋಬೇಕತ್ತಿ ಸುನ್ನಾಳ ಕಡೆ ಮಾರಿ ಮಾಡಿ.
ಅಲ್ಲೇ ಅಲ್ಲೇ.
ಕೆಲಸ ಕೆಲಸ ಅಲ್ಲ.
ಬರೇ ತಿಕ್ಕಾಡಿ.
ಈ ಕೇಳಿ ಕೊಡ್ತಾವ ನೀನ.
ಬರೀ ಹಿಂಗ ಹಾದಾಡಿ.
ಹಂಗ ಹಾದಿಡಿ.
ಹಿಂಗ ಹಾದಾಡಿ ಕೊಲ್ತಾವತ್ತನ.
ಕೆಲಸ ಇಲ್ಲ.
ಹಂಗ ಮಾತಾಡ್ಬೇಡ.
ಬರೇ ಓಡಿಸಾಡ್ಸಿ ಓಡಿಸಾಡ್ಸಿ ಕೊಲ್ತಾವ ನೀನ.
ಹೌದು ಹೌದಲ್ಲ?
ಅದರ ಬಡತಕ್ಕ ನಿಂದ್ರ ಬೇಡ ನನ್ನ ಕಾಲಾಗಿನ ಕರಾನಿ.
ಹಂಗ್ಯಾಕೋ?
ಸುಮ್ಮ ಒಂದ ಹೆಣ್ಣಿನ ನೆಲಿ, ಒಂದ ನೀರಿನ ನೆಲಿ, ಒಂದ ಕುದುರೆ ನೆಲಿ ಯಾವಾಗ ಹತ್ತಿಲ್ಲ.
ಹತ್ತಿಲ್ಲ ನಾನಂತ
ಹತ್ತಿಲ್ಲ, ಇನ್ನು ಮುಂದಿನ ಅವಂಗ ಯಾವಾಗ ಹತ್ತಂಗಿಲ್ಲ.
ಹೌದು ಹೌದಲ್ಲ?
ಇವ ಬಂದಾನ್ರಿ ನೀನಿ ಹುಟ್ಟಿಂದ ಕಣ್ಣು ತೆರದ.
ಬಂದ ನೋಡ್ರಿ.
ಬಂದಾನ ನೋಡ್ರಿ, ಒಳಗ ಇನ್ನೊಂದು ಪ್ರಶ್ನೆ ತಂದಾನ.
ಮತ್ತೇನ್ರಿ?
ಯಾವ ಅಪ್ಪ ಅವ್ವ ಮತ್ತ ಮಗ ಹೋಗಿದ್ರತ್ತ ತವ್ರ ಮನಿಗೆ.
ಹೌದು, ಹೌದಲ್ಲ.
ಅವ್ರು ಬರ್ಬೇಕಾದ್ರ ಹಾದ್ಯಾಗ ಅವಾಗ ನೀರೇಳಿಕೆ ಆದವತ್ತ. ನೀರೇಳಿಕೆ ಆಗಂಟ್ಲೆ ಅವ ಅವಕ್ಕ ನೀರ್ ತರ್ಲಾಕ್ ಕುಡಿಲಾಕ್ ಹೋಗಿ ಕಾಲ ಜರದ ಬಾಯಾಗ ಬಿದ್ದಳು.
ಹಾ, ಬಿದ್ದಾಳ.
ಅವಾಗ ಮ್ಯಾಲ ತೆಗಿಬೇಕಾದ್ರ ಅವು ಇದ್ದಕಿ ಮಗ್ ಹೇಳತ್ತ.
ಏನಂತ?
ಯಪ್ಪ, ನಿಮ್ಮ ಅಪ್ಪ ಮುಟ್ಲಾರ್ದ ಜಾಗ ಯಾವ್ದೈತಿ ಅದನ್ನ ನೋಡಿ ಹಿಡಿದು ತೆಗಿ ಅಂದಳತ್ತಾಕಿ.
ಹಾ, ಹಾ.
ಇವೇನ್ ಹೇಳ್ತಾನ್ರಿ ಅವ್ ಕಣ್ಮುಚ್ಕೆ?
ಏನ್ ಹೇಳ್ತಾನೆ ಕರ್ಮತಿ?
ಅವ ಹೇಳ್ತಾನ ಏಳರಾಗ ಹುಟ್ಟಿದ ಕಂಪನಿ.
ಹಂಗ್ಯಾಕೋ ಬಂಗಾರಿ ಬಾಬು? ಆಟ ಹಚ್ಚಿನ ಮಗಳ ಯಾರ ಮುಂದೆ ಹಾಡದಂಗ ನಮ್ಮ ಮುಂದೆ.
ನೋಡು.
ಸೋಮ ಅನಬಾರ ಸೋಮ ಕೂತು.
ನೀವ್ ಯಾರತ್ತಾನ ಗೊತ್ತೈತೆ ನಾವು?
ಏನಂತಾನು?
ಅಪ್ಪ ಎಲ್ಲ ಕಡೆ ಕೈ ಆಡಿಸಿರ್ತಾನ್ರಿ, ಕುಲ್ಲ ಏನ ಉಳಿದಿರ್ತೈತಿ.
ಏನು ಹುಚ್ಚು ನೀನು?
ಏನ್ ಹೇಳ್ತಾರೋ ಇರ್ಲಿ.
70 ವರ್ಷದ ಮುದುಕರಿಗೆ. ಹಾ.
ಎಲ್ಲ ಕೈ ಆಡಿಸಿರ್ತಾನ ಒಪ್ಕೋಡು. ಆದ್ರ ಅಲ್ಲಿ ಒಂದ್ ದಗದ್ ಬ್ಯಾರೆ ಆಗೈತಿ.
ಹೆಂಗ್ರಿ?
ತಗದಾನ ಅವನ ಅಪ್ಪ ಮುಟ್ಲಾರ್ದ ಜಾಗ ಹಿಡಿದ ತಗದಾನ.
ತಗದಲ್ಲ ಮಗ.
ನೀ ಏನ್ ಕೇಳ್ತಿಲ್ಲ ಪ್ರಶ್ನೆಕ ಉತ್ತರ ಹೇಳ್ತಾರ ತಗೋ.
ತಗೋ ಧೈರ್ಯ.
ಏನಂತ ಹೇಳಿ?
ಏನಂತ ತಂಗಿ?
ಅಪ್ಪ ಮುಟ್ಲಾರ್ದ ಜಾಗ ಯಾವ್ದಪ್ಪ ಅಂತಂದ್ರ ಅವ್ರ ತಾಯಿ ಮಗ ತವ್ರ ಮನಿಗೆ ಹೋಗಿದ್ರಿ ಅಲ್ಲಿ ಅವನ ತಾಯಿ ಮನಿಗೆ ಹೋಗಿದ್ದವ ಮಗ ಯಾರ ಮಗಾನು ಮತ್ತ ತಾಯಿನೂ ಕೂಡಿ.
ಹೌದ್. ಹೋಗಿದ್ರಲ್ಲ ತವ್ರ ಮನೆಗೆ.
ತವ್ರ ಮನಿಗೆ ಹೋಗಿದ್ರ ಕರೆ ಅಲ್ಲಿ ಒಂದ್ ದಗದಾಗಿತ್ರಿ.
ಏನಾಗಿತ್ರಿ?
ಇವ್ ಯಾರ ಕೈ ಆಡಿಸಿದ ಅಪ್ಪ ಅಂತಂದ್ರ ನೋಡ. ಈ ಅಪ್ಪ ಸತ್ತಿದ್ದ.
ಅಯ್ಯೋ ಅಂದಲ್ಲ. ಈ ಅಪ್ಪ.
ಈ ಅಪ್ಪ ಸಾಯಂಟ್ಲಿ ರಾಂಡಿ ಸೀರೆ ಉಟ್ಟುಕೊಂಡು ಬರ್ಲಾತಿಳ ಆಕಿ ತವ್ರ ಮನಿದಿಂದ.
ಹೌದಲ್ಲ.
ತಾನ ತವ್ರ ಮನಿದಿಂದ ಬರ್ಬೇಕಾದ್ರ ರಾಂಡಿ ಸೀರೆ ಉಟ್ಟು ಬರ್ಲಾತಿದ್ದಳ.
ಹೌದ್ ಹೌದ್.
ಅವಾಗ ತಾಯಿ ಯಾವಾಗ ನೀರ್ನ್ಯಾಗ ಬಿದ್ದಳ ಹೇಳ್ತಾಳ ತಾಯಿ.
ಏನಂತ?
ನಿಮ್ಮ ಅಪ್ಪ ಮುಟ್ಲಾರ್ದ ಜಾಗ ಹಿಡಿದ ತೆಗಿ ಅಂದಳು.
ಹೌದ.
ಮತ್ತ ಆ ಸತ್ತ ಬಳಕ ರಾಂಡಿ ಸೀರೆ ಬಂದಿತ್ತು, ಆ ರಾಂಡಿ ಸೀರೆಯನ್ನ ಮುಟ್ಟಿದ್ದ ಇವ್ರ ಅಪ್ಪ?
ಇಲ್ಲ.
ಆ ಸೀರೆ ಹಿಡಿದ ಮ್ಯಾಗ ಜಗ್ಗಿ ತೆಗದಾನಕಿ ನಾವ.
ಹೌದ್ ಹೌದ್, ಮಾತ್ ಕರೆ.
ಏಯ್ ಲಾಲು.
ಬರ್ಕೋ ಮಾಸ್ತರ್ ಇದನ್ನ.
ಎಲ್ಲಿದೆ ಕಾಲು?
ಪಕ್ಕ ಬರ್ಕೋ ಇದನ್ನ ಕೈಯಾಗ.
ಎಲ್ಲಿ ತಂದಿ ಇದನ್ನ ಆಟ?
ಹಾ, ಇದು General knowledge.
ಏನ್ ಹೇಳ್ತಾನ? ಹೌದ್.
ನೀ ಜನರಲ್ ದೊಳಗ ಕೇಳಿ, ನನಗೆ ಜನರಲ್ ದೊಳಗ ಕೊಡ್ಬೇಕಾಗೈತಿ.
ಇದು ಅಲ್ಲದೆ ಏನ್ ಕೇಳ್ತಾನ್ರಿ?
ಮತ್ತೇನ?
ನಿಮ್ಮ ಅವ್ಗ ಅಪ್ಪ ಬೇಕು.
ಹಾ.
ಗುದ್ದಲಕ್ಕ ನಿಮ್ಮ ಅಪ್ಪ ಬೇಕತ್ತ. ಯಾಕೋ ನಿಮ್ ನಿಮ್ಮ ಗಂಡಸರ ಒಳಗೆ ಗುದ್ದು ಇಟ್ಕೋರ್ಲ. ಅವುಗಳು ಯಾಕ?
ಹೌದ್.
ನೀವು ಮೂರು ಮಂದಿ ಗಂಡಸರ ಅದಿರ್ಲು. ನಿಮ್ ನಿಮ್ ಗುದ್ಕೋರಿ ನೋಡುನು.
ಅದು ಹೋಂತಿನ ಕಂಪನಿ ಇದ್ದಂಗ.
ಒಂದು ಪಿಂಡ್ರಿ ತಯಾರು ಮಾಡಿ ತೆಗೆದುಕೊಡ್ರಿ ನೋಡು ಇವತ್ತು ರಾತ್ರಿ.
ಅದಕ್ಕ ಏನ್ ಹೇಳ್ತಾರ್ರಿ?
ಒಂದು ಪಿಂಡ.
ತಮ್ಮ, ಇವ್ರ ಹೆಂಗ?
ಹೆಂಗ್ರಿ?
ಕೈಲಿ ಆಗಲ್ಲ, ಮೈಯೆಲ್ಲ ಹರ್ಕೊಂಡತ್ತು.
ಹೌದು ಹೌದು ಹೌದು.
ಇವ್ ಹೋಂತಿನ ಜಾತಿ ಅವ, ನೀವು ಸೊನ್ನಾಳದವ.
ಹೆಂಗ್ರಿ?
ಹುಟ್ಟುದ ಅವನು ಹೊಟ್ಟಿಲಿನ.
ಹೌದ್.
ಮತ್ತ ತಾನ ಉಚ್ಚಿ ತಾನ ಕುಡ್ದ ಮತ್ತ ಅವನ ಮೇಲೆ ಹೋಗೋ ಕಂಪನಿ ನೀ.
ಹಂಗ ಮಾಡಿದಾರ್ರಿ ತಮ್ಮ ಮೂರು ಮಂದಿ.
ಗುರಿ ಆದಿತ್ತ ನಾ ಮಾತಾಡ್ಲಾಕ ನಿಂತೀನಿ ಅಂದ್ರ.
ಅದಕ್ಕ ಏನ್ ಹೇಳ್ತಾರ ನೋಡ್ರಿ.
ಏನಂತ ತಮ್ಮ?
ಹಿಟ್ಟಿನ ನೀರ ಎಂಡ ಆದಿತ್ತೇನೋ?
ಹೆಂಡ ಆಗಿತ್ತೇನು?
ಜಿಟ್ಟಿ ಕಡದ್ರ ಕಂಡ ಆದಿತ್ತೇನೋ?
ಹಂಡ ಆಗಿತ್ತೇನು?
ಚಿಪ್ಪಾಡಿ ಸುಬುರ್ಸಿಲ್ಲದ ಅಂಗಡಿಯಾಗ ಇಟ್ರ ಮಾರಾಕ್ ಹೋಗು ಬೆಂಡ್ ಬತ್ತಾಸ್ ಆಗುದಿಲ್ಲ ಮಾಸ್ತರ್.
ಆಗುದಿಲ್ಲ ಹೋತಮ್ಮ.
ಹಂಗ ನೀ ನಮ್ಮ ಜೋಡ ಆಗುದಿಲ್ಲ ಅಂತ ಹೇಳ.
ಹಾರಿಸ್ತಾರಲ್ಲ, ಅವ ಆಗುದಿಲ್ಲ.
ಹಾ. ಆಗುದಿಲ್ಲ, ಆಗುದಿಲ್ಲ.
ಮತ್ತೇನ್ ಹೇಳ್ತಾರ್ರಿ?
ಮತ್ತೇನ್ ಹೇಳ್ತಾರ ತಮ್ಮ?
ಹೊಟ್ಟೆ ಹೊಟ್ಟೆ ಕಾಯಿ ಚಂಡ ಆದಿತ್ತೇನೋ, ಚಪಟ ಹೋಗಿ ಗುಂಡ ಆದಿತ್ತೇನೋ, ಈ ಮೂರು ಮಂದಿ ಗಣಗಣಸರ ಕೂಡಿ ಒಳಗ್ ಗೆಣಸ್ ಬಡ್ಕೊಂಡ್ರ ಪಿಂಡ ಆಕೈತಿ ಅನು ಮಾಸ್ತರ್?
ಆದಿತ್ತೇನೋ, ಉಂಡಾಗಿತ್ತು. ಇಲ್ಲ.
ಅವ್ವ ಬೇಕ ಬಾಜುಕ.
ಏ, ಅವ ಬೇಕಲ್ಲ ತಮ್ಮ.
ಅವ್ವ ಇದ್ರ ಅಪ್ಪ ಅಲ್ಲ ತಮ್ಮ.
ಇವನು ನೆತ್ತಾಗ್ರಿ ಹೋಗಿ ಕುಂಡ್ರು ಮೊಮ್ಮಗನ.
ಅವ್ ಕೊಂಡ್ರುದು ಎದಕ್ ಬೇಕು?
ಹಾ.
ಆಲ್ರೆಡಿ ಒಬ್ಬಾಕಿ ಕೂತಾಳ ಈಗ.
ಏ, ಅದಾಳ.
24 ತಾಸ ನೆತ್ತಿ ಮ್ಯಾಗ ಕಾಲು ಕೊಟ್ಟು ನನ್ನ ಗಂಗಾ ಕೂತಾಳ.
ಹೌದು, ಹೌದಲ್ಲ.
ನಿಮ್ಮ ಅಪ್ಪನ ಪಾವರ್ ಇತ್ತಂದ್ರ ತಗದ ತೆಳಗಿಳಿಸತ್ ಹೇಳವಂಗ.
ಹಾ, ನೋಡ ಹೇಳ.
ಕುಬಿ ತಿಳಿಲಿ ನನ್ನ ನಾಗರಾಳ ಊರಾಗ.
ಹೌದು, ಹೌದಲ್ಲ.
ಬಾಳ ಬಾಳ ಮಾತಾಡ್ಲತ್ತೇನೆ.
ಮಾತಾಡಕತ್ತಾನ್ರಿ.
ತೊಳೆದ್ರೆ ಹೆಂಗಾಗಿರ್ಬೇಕು?
ಹೆಂಗ್ರಿ?
ಸಾಬೂನ ಪುಡಿ ಹೆಚ್ಚಿ ಒಳಗ ಅದೇನ ತರಲ್ಲ, ಕಸರ್ ಕಸರ್ ನೇನ ಸಂಧ್ಯಾಗಿನ ಹೊಲಸು ಬಿಟ್ಟಿರ್ಬೇಕು ಹೊರಗ.
ಒಟ್ಟು. ಹೌದು, ಹೌದಲ್ಲ.
ನಡೀಲಿ ಸರ್.
ನಡಿ.
ಹರೇ ಹಾ.
ನಡೀಲಿ ತಂಗಿ ಗಾಡಿ ಜಗ್ಗಿ ಹೆಣ್ಣದ ಗಡ್ಡಿ ಇವ್ನು. ಹೌದು, ಬಾಳ ಕುರ್ಕುರು ನಡೆದೈತಿ ಇವ್ನು.
ಬೆರಕ ಹುಡುಗ ಒಳೆ ತಗದಿ ಹಾದಿಯ.
ಹೌದಾ?
ಯಾರಿಗರೆ
ಕಲಿಸಿ ಎಂತ ಬುದ್ಧಿ,
ಯಾರಿಗರೆ
ಕಲಿಸಿ ಇಂತ ಬೋಧಿ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ, ಮೊಗಲಿಗೆ
ತೆಗಿ ಹಾದಿ, ಮೂರು ಮೊಗಲಿಗೆ
ಹೋಗಿ
ತೆಗಿ ಹಾದಿ,
ಗಂಡ ಹಾಡ
ಮೊಗಲಿಗೆ ತೆಗಿ ಹಾದಿ, ಆಗೆ ಅದ, ಆಗೆ ಅದ, ಆಗೆ ಆ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಮುಗಿಲಿಗೆ
ತೆಗಿ ಹಾದಿ,
ಮೂರು
ಹಾಡ ಮೊಗಲಿಗೆ
ತೆಗಿ ಹಾದಿ, ಆಗೆ ಅದ, ಆಗೆ ಅದ, ಆಗೆ ಆ.
ಮೊದಲ ನೀ ಯಾವ ಯುಗದಾಗ ಹೇಳು ಆ ಕರಕ
ಇದ್ದಿ?
ಹೆಂಗ ಬಂದಿ?
ಹೇಳು ಆ
ಕರಕ ಹೆಂಗ ಬಂದಿ?
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮದಿಂದ ಬಂದಿ,
ಹಿಂದಗಡೆ ಮೋಟಲ್ದಾಗ ಬಚ್ಚಲ ಸಂದ್ರ್ಯಾಗ
ಬಂದಿ,
ಹಾಯ್ದ ಬಂದಿ, ಆಗೆ ಅದ, ಆಗೆ ಅದ, ಆಗೆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮದಿಂದ ಬಂದೆ
ಬಚ್ಚಲ ಸಂದ್ರ್ಯಾಗ ಹಾಯ್ದ.
ತಂದೆ
ಆಕಾರದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ.
ಶಕ್ತಿ ಕಾಳು ಸಂಧಿ ಸಂಧಿ.
ಶಕ್ತಿ ಹೊಕ್ಕಾಳು ತಾಯಿ ಹೊಕ್ಕಾಳು
ಕಾಳು ಸಂಧಿ ಸಂಧಿ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲ ಹೆಂಗೋ ಹೆಚ್ಚಲಾದಿ, ನನ್ನ ಮುಂದ ಹೆಂಗೋ ಹೆಚ್ಚ, ಗಂಡ ಹಾಡ ಹೆಂಗೋ ಹೆಚ್ಚ.
ಹೆಂಗ ಹೆಚ್ಚನಾದೆ, ಹೆಂಗ ಹೆಚ್ಚನಾದೆ ಆಗೆ ಆಗ ಆಗೆ ಆಗ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದ ಹೆಂಗ ಹೆಚ್ಚ, ಸುನ್ನಾಳದ ಕಾಕ ಹೆಂಗೋ ಹೆಚ್ಚ.
ಹೆಂಗ ಹೆಚ್ಚನಾದೆ, ಹೆಂಗ ಹೆಚ್ಚನಾದೆ ಆಗೆ ಆಗ ಆಗೆ ಆಗ
ಅಂಗಡಿ ಬಾಬು ತಗದ ಹೇಳ ನಂದಿ, ಬಾಳಿಗೆರಿ ಹೋದಿತ್ತು ಈ ಬಾಳಿಗೆರಿ ಹೋದಿತ್ತು ಈ ಸುದ್ದಿ.
ಸುದ್ದಿ, ಹೋದಿತ ಈ ಸುದ್ದಿ.
ಈ ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ, ಹೊರಗೆ ಹಾಕ್ಯಾರ ಗಂಡ ಹಾಡ, ಹೊರಗೆ ಹಾಕ್ಯಾರ ಸುನ್ನಾಳದವನ, ಹೊರಗೆ ಹಾಕ್ಯಾರ
ಹೊರಗ ಹಾಕ್ಯಾರ ಬುದ್ಧಿ, ಹೊರಗ ಹಾಕ್ಯಾರ ವಾದ್ಯ, ಹಾಕ್ಯಾರ ಗೋಧಿ ಆಗೆ ಆಗ ಆಗೆ ಆಗ
ಗಂಡ ಸಾತಯ್ಯ ಇವ್ರನ್ನ ಕೇಳ,
ಹೊರಗ ಹಾಕ್ಯಾರ ಗೋಧಿ, ಹೊರಗ ಹಾಕ್ಯಾರ ವಾದ್ಯ, ಹೊರಗ ಹಾಕ್ಯಾರ ವಾದ್ಯ ಆಗೆ ಆಗ ಆಗೆ ಆಗ ಆಗೆ.
ಗಂಡ ಹಾಡ ಹೊರಗೆ ಹಾಕ್ಯಾರ, ಹೊರಗೆ ಹಾಕ್ಯಾರ. ಹಾ, ಮತ್ತೇನಿಟ್ಟಾರಿ ಸುದ್ದಿ?
ಹಾ, ತಂದಿಟ್ಟಾರ ನೋಡ್ರಿ ಗಾಡಿ ದಟ್ಟಾಕ ಎತ್ ಲೈನ್ ಕಾಯ್ತದ.
ಅದು ಹೆಂಗಾಗ್ಯದ ಗೊತ್ತೇನ್ರಿ?
ಹೆಂಗ್ರಿ?
ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟತ್ತ, ಸುನ್ನಾಳ ಕತ್ತಿಗೆ ಲತ್ತಿ ಪೆಟ್ಟ ತಂದಂಗ ಆಗ್ಲಕತ್ತದ್ರಿ.
ಹೌದು ಹೌದು ಯವ್ವ.
ಮಾತ ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಐತಿಲ್ಲ.
ಮಾತು ಅರೆತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳ ತಂದ.
ಹೌದು ಹೌದು ಯವ್ವ.
ಮಾತಿನಿಂದ ಘಾತ ಆಗ್ತದ.
ಆಗ್ತೈತಲ್ಲ.
ಆ?
ಹೌದು ಹೌದು.
ಹಂಗ ಮಾತ ಆಡಿದ್ರ ಹೋಯ್ತು, ಮುತ್ತು ಒಡದ್ರ
ಹೊಡೆದ್ರೆ ಹೋಯ್ತು.
ಮಾತು ಮಾತಾಡ್ಬೇಕಾದ್ರು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದಪ್ಪ.
ಏನ್ ನಿಗಾ ಇರ್ಬೇಕ್ರಿ ಹಾಡಿನ ಮೇಲೆ.
ಯಾಕೆ ಹೇಳು?
ಮಾತಿನ ಮೇಲೂ ನಿಗಾ ಇಡ್ಬೇಕ.
ಏನ್ ಹೇಳಕತ್ಯಾರಪ್ಪ ಅಂದ್ರೆ, ಈಗ ಬೇರೆ ಸುದ್ದಿ ಹೇಳತ್ತೀರಿ.
ಹಾ, ಏನಂತ? ಏನ್ರಿ?
ಏನ್ ಹೇಳ್ತಾರಪ್ಪ ಅಂದ್ರ,
ಏನಂತ ತಂಗಿ?
ಈಗ ಬೀಸುಕಲ್ ಸುದ್ದಿ ಅಂತ ಅಂದಾರ ನೋಡ್ರಿ, ಕೇಳಿಸಿದ್ ಎಲ್ಲ ತಿಳ್ಕೊಂಡ್ರಿ ಬೇಕಾ?
ಏ, ಕೇಳಿಸೈತ್ರಲ್ಲ.
ಇವ್ರಿಗೆ ಒಟ್ಟ ಹೇಳ್ತಾನೆ ಕೇಳು.
ಹೆಂಗ್ರಿ?
ಇವ್ರ ತ್ಯಾಕ ವಾಳ ಒನಕಿ ಇದನ್ನ ಬಿಟ್ರೆ ಬೇರೆ ಚೀಸ್ ಇದ್ದಂಗ ಕಾಣಂಗಿಲ್ಲ. ಬಹುಶಃ ಸೀಸನ್ದಾಗ ಮನಿಗ್ ಹೋಗ್ಲಕ್ ಸೌಡ ಇದ್ದಂಗ ಕಾಣಂಗಿಲ್ಲ.
ಇಲ್ಲಿ ಇಲ್ಲಿ ಒಟ್ಟ ಹೋಗಿಲ್ಲ ಮೂರು ಮಂದಿ.
ಇಲ್ಲಿ ನಾಗರಾಳ್ ಊರಾಗ ಬಂದಾರ ಇವ್ರು ಒಣಕಿ ತಗೊಂಡು, ಇವ್ರು ಒಣಕಿಗೆ ಬೆಂಕಿ ಹತ್ತಲಿ.
ಹೌದು, ದೌಡ್ ಮಾಡಿ ಸುಟ್ಟು ಹೋಗ್ಲಿ.
ಇವ್ ಹೆಂಗ್ ತಿರುಗುತ್ತ ನೋಡ್ರಿ ಸೊಂಡಗ ಮೀಸಿ ಅವ.
ಇವ್ರು ಸರ್ವೆ ಮಾಡ್ಕೊಂಡ್ ಬರ್ತಾರ್ರಿ ನೀವು ಊರೆಲ್ಲ.
ಹೆಂಗಂದ್ರೆ ಕತ್ತಲ ಹೋಗಿ.
ಏ.
ಹೌದ್.
ಇಲ್ಲಿ ಮೊದಲ ಹಂದಿ ಬಾಳದವ ಸಂದ್ರ್ಯಾಗ. ನೆಟ್ಟಗ ಜೋಪಾನ್ಲೆ ಇರು. ಹಿಡಬಾರ್ದ ಜಾಗನೇ ಹಿಡಿದು ಅಂದ್ರ ಒದಿರು ಬರಂಗಿಲ್ಲ ಇಲ್ಲಿ ಯಾರು.
ಮೊದಲ ಹುಡುಗಾಡ ಐತಿ.
ನೀನು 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 ಜೊಂಡ ಅದೇನಂತಾರಲ್ಲ, ಜೊಂಡಗ ಮೀಸಿ ಅಂತದ ಮೀಸಿ ಕಲ್ಲು ಕಟ್ಟಿ ಹೇಳ್ದನು.
ಹೌದು, ಹೌದಲ್ಲ.
ಏನ್ ಹೇಳ್ತಾನೋ, ಏನ್ ಕೇಳ್ತಾನೋ.
ಏ, ಒಟ್ಟು ಸಡು ಇಲ್ರಿ ಮೂರು ಮಂದಿಗೆ. ಅವಾಗನ ಅವ, ಅವನಾಗನ ಅವ. ಒಟ್ಟು ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ಲತ್ತಾರ ಅವ್ರು ಮೂರು ಮಂದಿ.
ಅದೇ ರೀತಿಯಾಗಿ ರಾಯಭಾಗದವರು ಅಣ್ಣನ ಸ್ವರೂಪಿ ಆದಂತವ್ರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೀನಿ.
ಹೋಲಿಗೆ ತಾಯಿ.
ಅದಕ್ಕೆ ಈಗೇನ್ ಹೇಳಕತ್ತೀರಿ?
ಏನ್ ಹೇಳ್ತಾರೋ?
ಬರೇ ಒಂದ್ ಬೀಸುಕಲ್ ಐತಿ ಅಂದ್ರು ಬೀಸುಕಲ್ ಇರ್ತೈತಿ 500 ರೂಪಾಯಿದ.
ಹೌದಲ್ಲ.
ಅದಕ್ಕೆ ಸಣ್ಣದೊಂದು ಗೂಟು ಬೇಕ್ರಿ. ಆ ಗೂಟು ಬರೇ ಒಂದ್ 50 ರೂಪಾಯಿ ಇರ್ತೈತಿ, ಖರೆ ಗೂಟಿಗೆ ಬಾಳ ಕಿಮ್ಮತ್ ಐತಿ ಅಂತ ಹೇಳತ್ತೆ ನಾವು.
ಇವ್ ತಾಯಿಲೆ ಹೇಳ್ತಾನು. ನಾವು ಹ್ಞೂ, ಹ್ಞೂ.
ಎಳಿ ಎಳಿ ಬಿಡಿಸುನು. ಹಾ?
ಹ್ಞೂ, ಹ್ಞೂ.
ಬೀಸುಕಲ್ ಐತಿ, ಅದಕ್ಕ ಗೂಟ ತಂದು ಕುಣಿಸಿದಿ.
ಹೌದಲ್ಲ.
ಬರೇ ಬೀಸುಕಲಕ್ಕ ಗೂಟ ಕುಂಡ್ರಬೇಕಾದ್ರ ಹಂಗ ಕುಂಡ್ರಂಗಿಲ್ಲ.
ಹೆಂಗ್ ಕುಂಡಿರ್ತೈತ್ರಿ?
ಸಣ್ಣದು ಒಂದು ಹೋಲಿನ ಆಕಾರ ಐತಿ, ಅದು ಹೋಲ್ ಐತಿ ಅನ್ನಲಿ ಒಳಗ್ ಗೂಟ ಕುಂಡಿರ್ತೈತಿ.
ಏ, ಬೇಕಲ್ಲ, ತೂತು ಬೇಕಲ್ಲ.
ಮತ್ತ ತೂತ ಇರ್ಲಿಕ್ಕ ನಿಮ್ಮ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತೀರಿ ಅದನ್ನ ಗೂಟ?
ಅಲ್ಲಿ ಮೂರು ಮಂದಿ ಒಳಗ್ ಬಡ್ಕೊಡ್ರಿ ನೀವು. ನಿಮ್ ಗೂಟು ತಗೊಂಡ್ ಅಗಾಡೆ ಹೋರಿ, ಹೆಗಲ ಮೇಲೆ ಇಟ್ಕೊಂಡು.
ಶ್ರೀ ಮರ್ಗಾದೇವಿ ಕಬ್ಬಿನ ಗ್ಯಾಂಗ ಸಾಕಿ ನಮ್ಮ ನಾಗರಾಳ ಗ್ರಾಮದವರು.
ಹೌದು.
ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ.
ಹೊಲಗು ತಂಗಿ.
ಅದಕ್ಕೆ ಮತ್ತೊಂದು ಮಾತು ಹೇಳ್ರಿ.
ಮತ್ತೇನ್ರಿ?
ಬರೇ ಒಂದು ದೊಡ್ಡ ಗಾಡಿ ಐತಿ ಅಂದ್ರು ಗಾಡಿ ಚಾಕಕ್ ಚಾಕ್ ಹಚ್ಬೇಕಾದ್ರೂ ಸಹಿತ ಸಣ್ಣದೊಂದು ಚಾಕ್ ಇರ್ತೈತಿ, ಅದು ಅಪ್ಪ ಅಂದ ಐತಿ ಅದು.
ಹಾ, ಹಾ. ಅದು ಅಪ್ಪಂದ?
ನಿನಗ ಗೊತ್ತಿಲ್ಲ.
ಹೆಂಗ್ರಿ?
ಈ ಚಾಕ್ ಆಗ್ಲಿ ಗೂಟ ಆಗ್ಲಿ ಬರೇ ಒಂದು ಗಾಡ್ಯಾಗ ಗೂಟ ಕುಣಸ್ಬೇಕಾದ್ರು ಗ್ವಾಡಿ ಇದ್ದಾಗನ ಗೂಟಿನ ಆಟ ನಡಿತೈತಿ.
ಹೌದು, ಹೌದಲ್ಲ.
ಹಂಗ ಶರೀರ ಇದ್ದಾಗನ ಜೀವಾತ್ಮನ ಆಟ ನಡಿತೈತಿ. ಶರೀರ ಇಲ್ಲಕ್ಕ ಜೀವಾತ್ಮನ ಆಟ ಇಲ್ಲ.
ಇಲ್ಲ.
ಹಂಗ ಮೊದಲ್ ನನ್ನ ಶರೀರ ಮನಿ ಬೇಕ.
ಹಾ, ಬೇಕಲ್ಲ.
ಜೀವಾತ್ಮ ಅನ್ನುವಂಥದ್ದು ನಾಯಿ ತಾನಾಗಿ ಹುಡುಕ್ಯಾಡ್ಕೊತ ಬರ್ತೈತಿ ಇದ್ರ ತಕ್ಕ.
ಹೌದು, ಹೌದು.
ಶರೀರ ಅಂದ್ರ ಕಮ್ಮಿ ಐತತ್ತ, ಜೀವಾತ್ಮ ಅಂದ್ರ ದೊಡ್ಡದೈತತ್ತ.
ಹಾ, ಹೇಳ್ತಂದ್ರಲ್ಲ.
ಶರೀರ ಕಮ್ಮಿ ಐತತ್ತ ನಿನಗೆ ಯಾರು ಹೇಳ್ಯಾರ?
ಇವ್ ಯಾರು ಹೇಳ್ಯಾರ ಬೇಕಲ್ಲ.
ಶರೀರ ಜಗತ್ತಿನೊಳಗ ಹೆಂಗ?
ಹೆಂಗ್ರಿ?
ಯಾವ ಕೌರವರೊಳಗ ಗಾಂಧಾರ ದೇಶದ ರಾಜ ಯಾರಿದ್ದ? ಸುಬಾಲ.
ಹೌದಲ್ಲ.
ಸುಬಾಲನ ಮಕ್ಕಳು ಎಟ್ಟಿದ್ರು?
ಎಷ್ಟು ಮಂದಿ?
105 ಮಂದಿ ಮಕ್ಕಳಿದ್ರು.
105 ಮಂದಿ.
ಇವ್ರನ್ನೆಲ್ಲ ಓದಿಕಿಸಿಂದ ಹಾಳು ಗೋಡ್ಯಾಗ ಹೋಗೋದಿದ್ದು ದುರ್ಯೋಧನ.
ಹೌದಲ್ಲ.
ಬರೇ ಅವನು ಒಂದು ಬರೇ ಮೊದಲಿನ ಬ್ಯಾರೆ ಲಗ್ನ ಬ್ಯಾರೆದವ್ರ ಸಂಗಟ ಮಾಡಿ ಕೊಟ್ಟಿದ್ದಕ್ಕಾಗಿ.
ಹೌದು.
ಹಂಗ ಹೋದ ಹಾಳ ಗೋಡ್ಯಾಗ ಹೋಗದಾಗ ಈ ಎಲ್ಲಾರು ಬರೇ ದಿನನಿತ್ಯ ಒಂದು ಮುಟ್ಟಿಗೆ ಅನ್ನ ಒಗದು ಬಿಡ್ಲಾಕತ್ತ.
ಅವಾಗ ಏನಾಯ್ತವ? ಹೌದ.
ಒಂದು ಮುಟ್ಟಿಗೆ ಅನ್ನ ತಿಂದು ಯಾವ್ದು ಬದುಕುದತ್ತ?
ಹೌದು.
ಎಲ್ಲ ಸಾಯ್ಲಾಕತ್ತು. ಅವಾಗ ಇವ ಸುಬಾಲ ಹೇಳಕತ್ತ ತನ್ನ ಮಕ್ಕಳಿಗೆಲ್ಲ.
ಹೌದ. ಏನಂತ ತಂಗಿ?
ಲಾಸ್ಟ್ನೇದವ ತಮ್ಮದನ್ ಯಾರ?
ಯಾರು?
ಶಕುನಿ.
ಹೌದು.
ನಾವ್ ಇಟ್ಟ ಅನ್ನ ತಿಂದ್ರು ಸಹಿತ ನಾವೇನ ಬದುಕಂಗಿಲ್ಲ, ನಮ್ಮ ಸಾವು ನಿಶ್ಚಿತ ಐತಿ.
ಹೌದಲ್ಲ.
ಈ ಅನ್ನ ಎಲ್ಲ ಗೋಳೆ ಮಾಡಿ ಶಕುನಿನ ಬದುಕ್ಸ್ರಿ, ಯಾಕಂದ್ರ ಮುಂದ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು ತಂಗಿ?
ಕೌರವರ ವಂಶ ನಟ್ಟವಂಶ ಮಾಡ್ಬೇಕಾದ್ರ, ಬದಲ ತೀರ್ಸ್ಕೋಬೇಕಾದ್ರ, ಸೇಡು ಹತ್ತಬೇಕಾದ್ರ ಶಕುನಿನ ಬದುಕ್ಸೋಣ ಅಂದ್ರು.
ಹೌದು, ಹೌದಲ್ಲ.
ಎಲ್ಲ ಅನ್ನ ಗೋಳೆ ಮಾಡಿ ಶಕುನಿ ಕೊಡ್ಲಾಕತ್ರು, ಶಕುನಿ ಬದುಕ್ಲಾಕತ್ತ. ಮುಂದ ಅದ್ ಯಾವ ಗಾಂಧಾರ ದೇಶದ ರಾಜ ಸುಬಾಲ.
ಹಾ, ಏನ್ ಮಾಡ್ತಿದ್ದ?
ಸುಬಾಲನ ಸಾವು ಸನೇಕ ಬತ್ತ.
ಗೊತ್ತಿಲ್ಲ.
ಸಾವು ಸನೇಕ ಬಂದಾಗ ಇವ್ರು ಹೇಳ್ತಾರಿ.
ಏನ್ ಹೇಳ್ತಾರೆ ಇವ್ರು ಗಂಡ ಹಾಡೋರು?
ಶರೀರ ಅಂದ್ರ ಕಮ್ಮಿ ಐತತಿ.
ಇವ್ರು ಹೇಳ್ತಾರಲ್ಲ ಮೂರು ಮಂದಿ.
ಶರೀರ ಕಮ್ಮಿ ಐತಿ, ಸತ್ ಹೆಣ ಉಪಯೋಗ ಬರಂಗಿಲ್ಲ ಅಂತ ಹೇಳ್ದವ.
ಹಾ, ಹೇಳಿದ್ರಲ್ಲ ಇವ್ರು ಮಾಸ್ತರ್.
ಪುರಾಣ ಲೇಖಿನ, ಇದು ಮಹಾಭಾರತ ಲೇಖಿ ಕೊಡತ್ತೀನಿ ನಿನಗ.
ಏ, ಕೊಡ್ರಿ ಅವ್ರು ನೋಡು.
ಯಾವ ಸುಬಾಲ ಶಕುನಿ ತನ್ನ ಮಗನ ಕರೆದು ಹೇಳ್ದ.
ಏನಂತ್ರಿ?
ಏ ತಮ್ಮ, ಈ ಕೌರವರ ಸಂಬಂಧ ಬಂದ ಹಾಳುಗಾಡಿ ಒಳಗ ಬಿದ್ದು ನಮ್ ಪ್ರಾಣ ಕೊಡಕತ್ತೀವಂದ್ರ ನಿನ್ನೊಬ್ಬನ ಸೇಡಾ ತೀರ್ಸೋಲಕ್ ಹಿಂದ ಕಾದದಿವ.
ಹೌದಲ್ಲ.
ನಾ ಸತ್ತ ಮ್ಯಾಲತ್ತ ನನ್ನ ಶರೀರದ ಮಾಂಸ ಎಲ್ಲ ಹರ್ಕೊಂಡು ತಿನ್ನುವ.
ಏನಾಯ್ತು? ಹೌದಾ?
ನಾ ಸತ್ತ ಬಳಿಕ ನನ್ನ ಶರೀರ ಮಾಂಸ ಎಲ್ಲ ಹರ್ಕೊಂಡು ತಿನ್ನುವ.
ಹೌದ್.
ನನ್ನ ಶರೀರ ಒಳಗೊಂದು ಹಿಂದ ಬೆನ್ನೆಲುಬು ಉಳಿತೈತಿ ನೆಟ್ಟಗ. ಆ ಬೆನ್ನೆಲುಬು ತಗೊಂಡ ಪಗಡಿ ಮಾಡಿಟ್ಟುಗ, ಯಾಕಂದ್ರ ಕವಡಿ ಮಾಡಿಟ್ಟುಗ.
ಹೌದಲ್ಲ.
ಮುಂದ ಪಗಡಿ ಆಟದೊಳಗ ನೀ ಏನಂದ್ ಹೋಗಿತಿ ಅದ ಆಗತೈತಿ ಅಂದ.
ಹೌದು, ಹೌದಲ್ಲ.
ಶರೀರ ಸುಮಾರು ಐತೆ ನಾವ್ ನೀ.
ಇವ್ ಹೇಳಲ್ಲ.
ನಾಯಿಗೆ ಈ ಜನ ಮತ್ತ ಅವನ ಶರೀರ ಹರ್ಕೊಂಡು ತಿಲ್ಲತ್ತಿದ್ದಿಲ್ಲ.
ಹಂಗ್ಯಾಕೋ ಮತ್ತು ಮಾಡ.
ಸತ್ತಿರೋ ಮನುಷ್ಯನ ಶರೀರ ಹರ್ಕೊಂಡು ತಿಂದವ್ ನೀನ.
ಏ, ನೀನಲ್ಲ.
ಸತ್ತಿರೋ ಶರೀರ ತಿಂದ ಬಳಕ ಆಮ್ಯಾಗ ಬೆನ್ನೆಲುಬು ಅದರಿಂದ ಕೌಡ್ ತಯಾರಾದವು.
ಹೌದ್.
ಮತ್ತ ಶರೀರ ಸುಮಾರು ಇತ್ತಂದ್ರೆ ಶರೀರ ಯಾಕೆ ತಿತ್ತಿದ್ದಿ? ಇದು ಶರೀರ ದೊಡ್ಡದೈತೇನ ಅಂತ ಅನ್ನುವಂಥದ್ದು ನಿನಗ ಉದ್ಧಾರ ಮಾಡಿಕೊಟ್ಟನಿದ.
ಹೌದು ಹೌದು.
ಇದು ಅಲ್ಲದ ಮತ್ತೇನ್ ಹೇಳತ್ತೆ?
ಮತ್ತೇನ್ ಹೇಳ್ತಾರಿ ತಂಗಿ?
ನಿನ್ನ ತಾಯಿ ಹೆಚ್ಚಿನಕ್ಕಿದ್ದಳಂದ್ರ 9 ತಿಂಗಳು 9 ದಿವಸಕ್ಕ ಯಾಕೆ ಇಳಿಸ್ಯಾಳಕಿ?
ಹಾ ಹಾ. ಹಾ, ಇವ್ ಮೀಶೆ ಅವ್ನ್ ಕೇಳ್ತಾನ ನೋಡು.
ಇಟ್ಕೋಬೇಕಾಗಿತ್ತಲ್ಲ ಇನ್ನೊಂದ್ 2 ವರ್ಷ ಒಳಗ.
ಹಾ, ಮೀಶೆ ಅವ್ನ್ ಕೇಳ್ತಾನೆ.
ಅಂತ ತಾಕತ್ ಇದ್ದಿದ್ದಿಲ್ಲ ಅಂತ ಕೇಳತ್ತೇನ.
ಓ, ಅವ್ನ್ ಕೇಳ್ತಾನ ನೋಡ್ಲೆ.
ಏನಂತೇಳಿ?
ಏನಂತ?
ನಿಮ್ಮವ್ವಾಗ ಅಂತ ತಾಕತ್ ಇದ್ದಿದ್ದಿಲ್ಲೇನೋ ತಲ್ಲತ್ತೇನ.
ಹೌದಲ್ಲ.
ಏ ಹುಚ್ಚ ಪ್ಯಾಲಿದೀನಿ, ಏನ ಪಕ್ಕ ಪುರಾಣ ಸನೇಕ್ ಹೋದಂಗ ಕಾಣಂಗಿಲ್ಲ.
ವಯಸ್ಸ ಅದು.
2 ವರ್ಷ ಒಬ್ಬಾಕಿ ಇಟ್ಕೊಂಡಾಳ ಒಳಗ.
ಹಾ, ಹೊಟ್ಟೆ ಆಗ್ಲ.
ಇದು ಬರೀ 9 ತಿಂಗಳ 9 ದಿವಸ ಇದು ಬೇರೆ.
ಹೌದು.
9 ತಿಂಗಳು 9 ದಿವಸಿಗೆ ಆ ಡೆಲಿವರಿ ಆಗ್ಲಿತ್ತ ಸಿಕ್ಕಾನಿಂದ ಆಗೈತಿ.
ಹಾ, ಹಾ.
ಖರೆ ಅಲ್ಲಿ ದಗದ್ ಬೇರೆ ಆಗ್ಯಾವ.
ಹೆಂಗ್ರಿ?
9 ತಿಂಗಳು 9 ದಿವಸ ಅಟ್ಟ ಹುಟ್ಟತಾವನ?
ಏ, ಹೆಚ್ಚಿಗೆ ಹಾ.
ಬಾಳ ದೂರ ಬೇಡ. ನನ್ನ ಜೀವನನ ಹೇಳ್ತೀನಿ ಕೇಳ.
ಹಾ, ಹೇಳ್ರಲ್ಲ.
ನಾನ 7ರ ಹುಟ್ಟೇನಿ.
ಹೌದು, ಹುಟ್ಟಿರ್ಲ.
9 ತಿಂಗಳು 9 ದಿವಸಿಗೆ ಬಂದ ನಿನಗ ಹೊರಗ?
ಇಲ್ಲ.
ಇಲ್ಲ.
ಎಂಟ್ರಾಗ
7ರ ಹುಟ್ಟೇನಿ ಖರೆ, ನಿಮ್ಮನ್ನ ಏಳು ಮಣತ ಮಣಸಲಾಕ ಹತ್ತೀನಿ ಈಗ ಸದ್ದ.
ಹೌದು ಹೌದು.
7ರ ಹುಟ್ಟಿದ ಮರಿನ ನಾನು.
ಏ, ಕರೆಯಲ್ಲ.
ನಮ್ಮ ಡೇಟ್ ಆಫ್ ಬರ್ತ್ ನಮ್ಮದು ಚೀಸ್ ಬೇರೆ ಅದರಿ.
ಏ, ಹೆಂಗ್ರಿ?
ಹುಟ್ಟುದು 7ರಾಗ.
ಏಳರಾಗ.
ಹುಟ್ಟಿದ್ದು 7ನೇ ತಿಂಗಳದಾಗ.
7ನೇ ತಿಂಗಳದಾಗ.
ಹುಟ್ಟಿದ್ದು 7ರಾಗ, ಹುಟ್ಟಿದ್ದು 7ನೇ ತಿಂಗಳದಾಗ 7 ಗಂಟೆಕ 7ನೇ ತಾರೀಕ.
ಹೌದಲ್ಲ.
ಇದು ನಂದು ಜಾತಕ.
ಎಲ್ಲ ಸುದ್ದ ಐತಿ.
ಸುದ್ದ.
ಹಾ, ಹಾ.
ಅಟ್ಟ ಹತ್ತಿ ಲೆಕ್ಕ ನನ್ಲೆ ನಿನ್ನಂತ ಎಷ್ಟೋ ಗಂಡ ಹಾಡು ನಿಂತ ಶಂಕ ಹಚ್ಚಲಾಕತ್ಯಾವ.
ಹಚ್ಚಲತ್ತ.
ಮತ್ತ ಅಲ್ಲಿ ನಿಮ್ ಪರಮಾತ್ಮನ ಸಿಕ್ಕ ಬಿದ್ದಿಲ್ಲ?
ಇಲ್ಲ.
ಮತ್ತ ನಿಮ್ಮ ಕೃಷ್ಣ 8ರಾಗ ಹುಟ್ಟ್ಯಾನ.
ಹಾ, ಎಂಟ್ರಾಗ ಹುಟ್ಟಲ್ಲ.
9 ತಿಂಗಳದಾಗ ಹುಟ್ಟಬೇಕಾಗಿತ್ತಲ್ಲ ಇವನು ಬಿ.
ಹೌದು ಹೌದು.
ಹಾ.
ಖರೆ ಐತಿ ಮಾತು.
ಯಾವ ಗಾಂಧಾರಿ 2 ವರ್ಷ ಪಿಂಡಾಕಿ ಗರ್ಭದಾಗ ಇತ್ತ.
ಏನ್ ಮಾಡ್ತಿದ್ರು? ಹೌದಲ್ಲ.
9 ತಿಂಗಳ 9 ದಿವಸಿಗೆ ಬರ್ಲತ್ತ ನಿನ್ನ ಪರಮಾತ್ಮನ ಸಿಕ್ಕಾಯ್ದ್ರ ಹೊರಗೆ ಬರ್ಬೇಕಾಗಿತ್ತಲ್ಲ.
ಬರ್ಬೇಕಾಗಿತ್ತಲ್ಲ.
2 ವರ್ಷ ತಕ ಪಿಂಡ ಮೂಡಿತ ಎಲ್ಲಿ? ಗರ್ಭದಾಗ.
ಹೌದು ಹೌದು.
ಇದೇನು 2 ವರ್ಷ ಆದ್ರೂ ನನಗ ಮಕ್ಕಳಾಗೋಲ್ಲ ಅಂತ ಹೇಳಿ ಕಲ್ಲು ತಗೊಂಡು ಯಾವಾಗ ತನ್ನ ಹೊಟ್ಟಿ ಬಡ್ಕೊಂಡು ನೋಡ.
ಹೌದು. ಹೌದಲ್ಲ.
101 ತುಕುಡಿಯಾಗಿ ಬಿದ್ದುವ.
ಏ ಬಿದ್ದು.
ಅದ 101 ತುಕುಡಿ ಹೋದ ಮಣ್ಣಿನ ಮಡಿಕೆಗೆ ಹಾಕಿಟ್ಟು ಹೊರಗೆ ತೆಗೆದ ಮೇಲೆ ಒಂದೊಂದು ಒಂದೊಂದು 100 ಮಂದಿ ಕೌರವರು ಹುಟ್ಟರು.
ಹೌದು.
101ನೇದಕ್ಕೆ ದುಶ್ಯಾಳ ತನ್ನುವಂತಕ್ಕೆ ಒಬ್ಬ ಹೆಣ್ಣು ಮಗಳ ಜನ್ಮ ತಾಳ್ಳ.
ಹೌದವ.
ಅವಾಗ 9 ತಿಂಗಳು ಇಟ್ಕೊಂಡಿದ್ದು ಅನಕಿ ಒಳಗ 2 ವರ್ಷ ಅದಾನಿಲ್ಲ?
ಏ, 2 ವರ್ಷ.
ಇನ್ನ 12 ತಿಂಗಳು ಒಬ್ಬಾಕಿ ಇಟ್ಕೊಂಡಾಳ.
ಯಾರು?
ಗಾಂಧಿನಿ ಹುಟ್ಟಬೇಕಾದ್ರ 12 ತಿಂಗಳು ಇದ್ದಳಕಿ.
ಹೌದು ಹೌದು.
ಯಾಕಂದ್ರ ಕುದುರಿ ಹೆಜ್ಜೆ ದಾಟಿದಳಕಿ ಹೊಟ್ಲಿದ್ದಾಗ ಅವ್ರ ಅವ್ವ. ಕುದುರಿ ಹೆಜ್ಜೆ ದಾಟಿದಕ್ಕಾಗಿ ಕುದುರೆ ಹಂಗ 12 ತಿಂಗಳು ಐದು ಕೂಡ 12 ತಿಂಗಳು ಒಳಗ ಇತ್ತಿವ.
ಹೌದು ಹೌದಲ್ಲ.
ಅವ್ ದಗದು ಬೇರೆ ಆಗ್ಯಾವ. ಯಾಕಂದ್ರ ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡೀನಿ ಅಂತ ಹೇಳಾಕತ್ತಿ ಅಂದ್ರ ಸುಮ್ಮ ಸಣ್ಣಂಗೆ ಒಂದೊಂದು ಒಂದೊಂದು ಬಿಡುಗಡೆ ಹಾಕೋತ ಬರ್ಲಿ.
ಹೌದು. ಹೌದು ಹೌದಲ್ಲ.
ಬಾಳ್ ಬಾಳ್ ಕೇಳೇನ್ರಿ.
ಹುಲ್ಲನ್ನ ಹೆಂದಿಂದ ಮಾಡ್ಬೇಡ್ರಿ. ಒಬ್ಬೊಬ್ರು ವಿಷಯ ಬಿಡುಗಡೆ ಮಾಡ್ರಿ.
ಅವ್ರದ್ ಹಂಗಿಲ್ಲ.
ಹೆಂಗ್ರಿ?
ನಾಯಿ ಕಚ್ಚಾಡದ ಮೂರು ಮಂದಿ ಬಡ್ದಾಡ್ತಾರ ಅವ್ರು.
ಓ, ಒಬ್ಬ ಏನಾಗೈತಿ?
ಇವ ಕಣ್ಮುಚ್ಚಕ್ ಬರ್ತಾನ, ಇವನೊಂದು ಸುದ್ದಿ ಬ್ಯಾರೇನ.
ಯಾರು ತಾಳೆವು?
ಇವ ತಾಳ ಬಾರಿಸ್ಬೇಕಾದ್ರ ಮುಕ್ಕಳ್ಯಾಗ ಮೂಲದ ಸಟ್ಟನ ಅಳಿಗಾಡ್ತೈತಿ.
ಏ, ಆಗಿದ್ದ ಖರೆ ಐತಿ ತಂಗಿ.
ಇವನು ಇವನ್ ಅಳಿಗಾಡ್ತೈತಿ ಹಿಂಗ ತುದಿ ಹಿಡಿದು ಬಡ್ಡಿ ತಕ.
ಮತ್ತ?
ಮತ್ ಇವ್ ಡಪ್ಪು ಬಡಿತಾನ.
ಅವ ಹೆಂಗ್ ಮಾಡ್ತಾನ?
ಜೋಡ್ನ ವಾದ್ಯದವ್ರ ಗತ್ಲೆ ಕುಣಿತಾನ ಇವ.
ಅವ್ ಹೆಂಗ್ ಮಾಡ್ತಾನ? ಕಿಕ್ಕಿ ಹೆಂಗ್ ಮಾಡ್ತಾನ?
ಹೈ.
ಮಕ್ಕಳು ಹಿಂಗ್
ಏನೈತಿ ನೋಡ, ಗೂದಿ ಹಾದವ್ರ ಗತೆ ಹಿಂಗ ನಿಂದಿರ್ತದ ನೋಡ್ರ.
ಯಾವ ಮೀಸೆ ಹೆಂಗ?
ಮೊದಲ ನಿಂತ ಟೇಜಕ್ಕ ಹೆಂಗ ಮಾತಾಡಬೇಕು, ನಿಂದ್ರದ ಮೊದಲು ನಮ್ಮ ನೋಡಿ ಕಲಿ.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೋ, ನಾನು ಯಾರು ಏನು ಅರಿಬೇಕು ಅನ್ನೋದು ಮೊದಲು ಬೇಕು.
ನಾ ಯಾರು, ಇಲ್ಲಿ ಯಾಕೆ ಬಂದನಿ, ಏನು ಮಾಡಿ ಹೋಗ್ಬೇಕಾಗ್ಯದ.
ಕೃತಗಳ ಮಾನವನ ಬಲ್ಲಿ ಧರ್ಮ ಬೇಕು.
ಇದನ್ನ ಕಲಿಬೇಕಾದ್ರ ಮೊದಲು ಯಾರು ಬೇಕು? ತಾಯಿ ಬೇಕ.
ತಾಯಿ ಗುರು ಬೇಕ.
ಅದನ್ನ ಬಿಟ್ರ ಮತ್ತೊಂದು ಕೆಲಸ ಆಗಂಗಿಲ್ಲ.
ಇಲ್ಲ.
ಮತ್ತ ಅದಕ್ಕೆ ಹೇಳ್ಯಾನ್ರಿ, ಅಪ್ಪ ತಂದು ಕೊಟ್ಟಾಗ ಅವ್ವ ನೀಡ್ತಾಳತ್ರಿ ಎಲ್ಲ.
ಮತ್ತ ಇವ್ನ
ಅಪ್ಪ ತಂದು ಕೊಡ್ಲಿಕ್ಕ ಅವಾಗ ಮಾಡ್ಲಕ್ಕ ಬರಂಗಿಲ್ಲತ್ತ.
ಅಪ್ಪರಿ ಎಲ್ಲಿ ನಾವು?
ಅಪ್ಪ ತಂದು ಕೊಟ್ಟದಿ ಒಪ್ಕೊಳ್ಳೋಣ.
ತಂಗಿ ಐಲಿ ಕಡೆ.
ಧರ್ಮಾರ್ಥಿ.
ಹಾ, ಹಾ.
ನಾವೊಂದು PSI ಇದ್ದಂಗ, ನನ್ನ ಕೈಯಾಗ ಒಂದ್ ಹವಾಲ್ದಾರ್ ಇದ್ದಂಗ.
ಹೌದಲ್ಲ.
ಶಾಂತಿ ಆಗೈತಿ, ಎದ್ದು ತಗೊಂಡ್ ಬಾ ಅಂದ್ರ ಬರ್ಬೇಕ.
ಏ ಹೋಗಬೇಕು.
ಕುಂಡ್ರ ಅಂದ್ರ ಕುಂಡ್ರ, ಏಳು ಅಂದ್ರ ಏಳು, ನಡಿ ಅಂದ್ರ ನಡಿ.
ಹೌದಾ?
ನನ್ನ ಕೈಯಾಗ ಒಂದ್ ಹವಾಲ್ದಾರ್ ಇದ್ದಂಗ ನೀನು.
ಆಳ ಆಳ.
ಅದಕ್ಕ ಒಂದ್ ಮಾತು ಹೇಳ್ದ, ಅಪ್ಪ ತಂದು ಕೊಟ್ಟ ಬಳಿಕ ಅವ್ವ ಸಂತಿ ಮಾಡ್ತಾಳ.
ಮಾಡ್ತಾಳ.
ಒಪ್ಪಗೋಣಲ್ಲ ಮಾತು.
ಅವಂದೇ ಸೂರ್ಯ.
ಅಪ್ಪ ತಂದು ಕೊಟ್ಟದಿ ಅವ್ವ ಮಾಡ್ತಾಳ.
ಹೌದ್.
ಅವ್ವ ಮಾಡಿದ ಡೈರೆಕ್ಟ್ ಅಡಿಗೆ ನಿನ್ನ ಬಾಯಾಗ್ರೆ ಬೀಳ್ತತೇನ ಬಂದು?
ಇಲ್ಲ.
ಇಲ್ಲ.
ಹೆಂಗ್ರಿ?
ಇವ್ ಅಡಿಗೆ ಸಂತಿ ತಂದು ಕೊಟ್ಟಾಗ ಅಡಿಗೆ ಮಾಡ್ತಾಳ.
ಹೌದ.
ಅಡಿಗೆ ಮಾಡಿ ಅದನ್ನ ಖಾರ ಆಗೈತಿ, ಉಪ್ಪಾಗೈತಿ, ಸಿಮಿ ಆಗೈತಿ, ಸಪ್ಪಗಾಗೈತಿ, ಮೊದಲ ಅದನ್ನೆಲ್ಲ ನೋಡಿ ಚೆಕ್ ಮಾಡಿ ಅದನ್ನ ತಿಂದು ಕೈಯಾಗ ಹಾಕೊಂಡು ಅದನ್ನ ನೆಕ್ಕಿ ಎಂಜಲ ಮಾಡಿದ ಸೌಟ ಒಣಗ್ಯಾಗ ಬಿಟ್ಟು ಆಕಿ ಎಂಜಲ ತಿಲ್ಲ ಕೂತಿರ್ತೈತಿ ನೋಡ್ರಿ, ಪತ್ರಿ ಹಚ್ಕೊಂಡ ಪತ್ರಿ ಕಂಪನಿ.
ಎಲ್ಲ ತಾಯಿ. ಹೌದ್. ಇವು ಮೂರು ಮಂದಿ.
ನನ್ನ ಎಂಜಲತ್ತಿ ನಾವು ನೀ ಎಷ್ಟು ಮಾತಾಡ್ಲತ್ತೀವಿ?
ಇವ ಅಲ್ಲ.
ಹಾ.
ಇವರು ಪರಮಾತ್ಮ ಸುದ್ಕ ಎಂಜಲ ನುಂಗಿ ಆ ಎಂಜಲ ತಿಂದಿ ಕಿಸಿಮ ದೊಡ್ಡವ್ರು ಆಗ್ಯಾರ.
ದೊಡ್ಡವಾಗ್ಯಾನ. ಇವ್ ಬಂದಾನ್ರಿ, ಇವನು ತೆಗೆದು ಬೇರೆ.
ಯಾಕಪ್ಪ ಅಂದ್ರೆ
ಇವ ಹೆಣ್ತಿನ ಮೇಟಿಗಸ್ತಾನತ್ತ.
ಪುರಾಣದೊಳಗೆ ಹುಡುಕ್ಯಾಡ ಸಿಗಬೇಕು ಮಾತು.
ಹೆಣ್ತಿನ ಮೇಟಿಗೆ
ವೇದಾಂತ ಸಿದ್ಧಾಂತ ಮೂರಕ್ಕೂ ಹೊಂದಿರ್ಬೇಕು ತಂಗಿ.
ವೇದಾಂತ, ಸಿದ್ಧಾಂತ, ದೃಷ್ಟಾಂತ.
ಮೂರಕ್ಕೂ ಹೊಂದಿರ್ಬೇಕು ಮಾತ.
ಅದಕ್ಕ ಹೆಣ್ತಿನ ಮೆಟ್ಟಿಗಸ್ತಾನ ಅಂತ ಹೇಳಿ ಅನ್ನೋ ಮಾತು ನಿನ್ನಲ್ಲಿ ಬಂದತಿ ಅಂದ್ರ ಈಗ ಶಕ್ತಿ ಇಲ್ಲ ಅಂತ ಹೇಳತ್ತೀವಿ.
ಬಂದೈತಿ. ಹಾ, ಹೇಳ್ತಲ್ಲ.
ಅದಕ್ಕ ನಮ್ಮಲ್ಲಿ ಏನ್ ಹೇಳ್ತಾರೆ ಕವಿಗಳು?
ಏನಂತೀವ?
ಶಕ್ತಿದಿಂದನ ಸೃಷ್ಟಿ ನಿರ್ಮಾಣ ಆಗೈತಿ.
ಹೌದಲ್ಲ?
ನಂದು ವಾದೈತಿ.
ಐತಿ ಐತಿ.
ಇದನ್ನ ಮೂರು ಹಾಡಿಕೆ ಮಾಡಿ ನೀನು.
ಹಾ, ನೋಡಲ್ಲ, ನಡಿಲಿ ತಂಗಿ.
ಆದಿಯುಗ ಹಿಡಿದ ಆದಿಶಕ್ತಿ ಎದ್ದ.
ಹೌದಲ್ಲ?
ಏ ಓದಿ ನೋಡವೇ ದಿನ
ಗೋಟ.
ವಾದ ವಿವಾದ ನಡೆಸಿದ್ವು.
ಅಡಮೋಟ.
ನಿನ್ನಂತ ಕಸುಮುಳ ಹಾಡಂಗ ನೋಡಿ
ದಾಟ.
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಅಂದ್ರ
ಏನಾಯ್ತವ?
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ
ಎಂಟ
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ. ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದಲ್ಲ?
ಏ ಪಾರ್ವತಿ ಮಗನಾದ ನೀಲಕಂಠ. ಪರಶಕ್ತಿ ರಚಿಸ್ಯಾಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲದ
ತಂಗಿ ಬ್ಯಾಡ ತಂಟ.
ತಗಿ ಬ್ಯಾಡ ತಂಟ.
ಹೌದ.
ಏ ಹರದಿ ಹೃದಯದಿ ಹರ ಜನಸಿ ಬಂದ.
ಏನ್ ಮಾಡ್ತಾರವ?
ಏ ನಿನಗೇನ ಗೊತ್ತಾದ ಗರ್ವೇಶ ಕೇಳ ಕಿವಿ ಕೊಟ್ಟ. ಏ ನಿನಗೇನ ಗೊತ್ತಾದ ಗರ್ವೇಶ ಕೇಳ ಕಿವಿ ಕೊಟ್ಟ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ನಾರಾಯಣ ಹುಟ್ಟಿ ಬಂದ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ
ಹುಟ್ಟಿ ಬಂದ. ಹೌದುವ.
ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ.
ತೇಟ.
ಆಕಿದಿಂದ ಬ್ರಹ್ಮ ಆದ ಪ್ರಕಟ.
ಪ್ರಕಟ.
ಅಖಿಲ ಸಕಿಲ ಓದಿ ನೋಡ
ನೋಡ ಝಟಪಾಟ.
ಏ ನಾರಿ ಮಣಿಯಿಂದ ನಾವ ಕಾಂಡ ಜನಸಿ ಬಂದ.
ಹೌದಲ್ಲ.
ಏ ಹರನ ಹೃದಯದೊಳು ತೂಗ್ಯಾದ ಎಲಿ ಬಾಗ್ಯಾದ.
ಹಾಗೆ ಹಾಗೆ ಹಾಗೆ
ಏ ಹರನ ಹೃದಯದೊಳು ತೂಗ್ಯಾದ ಎಲಿ ಬಾಗ್ಯಾದ.
ಹೋಗ್ಯಾದ ತಲೆ ಹಾಗೆ ಹಾಗೆ ಹಾಗೆ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ಬಗಲಾಗ ಬಗಲಾಗ ತಾಯಿ ಬಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲಾಗ.
ಹಾಗೆ ಹಾಗೆ ಹಾಗೆ.
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಮುಗಲ.
ಮುಗಲಾಗ ಮುಗಲಾಗ ಹೇಳ ಮುಗಲಾಗ.
ಆಗಮ ನಿಗಮ ಭೂಗೋಳ ತ್ವಗಲಾಗ.
ಆಗ ಹಾಗೆ ಆಗ ಹಾಗೆ ಹಾಗೆ.
ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮಿಲೆ ಅರಿಮೂಟ.
ಏನಾಯ್ತು ತಂಗಿ?
ಏ ಅಂಧಕಾರ ಅದರ ದೊಂದ ತಿಳಿಗೋಟ. ನಿನಗ ಮಂದಮತಿ ಅಂತಾರ ಚರಕಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ.
ಏ ಕೊಳಗ ಕಟ್ಯಾರ ಹಾಲೆಂತ ಎಷ್ಟ.
ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರೆ ತಂಗಿ?
ಆದಿಯುಗ ಹಿಡಿದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ, ವಾದ ವಿವಾದ ನಡೆಸೇದು ಆಡಮುಟ್ಟ.
ಅಡ್ಮುಟ.
ನಿನ್ನಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ.
ಹೌದು ಹೌದಲ್ಲ.
ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ.
ಹೌದು ಹೌದು ಯವ್ವ.
ಇದನ್ನ ನಾ ಅಂದಿಲ್ಲ, ಕವಿಗಳು ಹೇಳ್ತಾರೆ ಹಿಂಗ.
ಹೌದಲ್ಲ.
ಪರಂಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ, ಪಾರ್ವತಿಗೆ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಥಶಾಲ ದಿಕ್ಕಗಳ ಎಂಟ.
ಹೌದಲ್ಲ.
ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತುಂಟ.
ತಂಟ.
ಹರದಿ ಹೃದಯದಿ ಹರ ಜನಿಸಿದ್ದ ಖರೆ.
ಖರೀ ಐತಲ್ಲ.
ನಿನಗೇನ ಗೊತ್ತದ ಅಡಮುಟ್ಟ, ಕೇಳು ಕಿವಿ ಕೊಟ್ಟ.
ಹೌದು, ಕರ್ದಂಟ ಮ್ಯಾಲ ಕರ್ದಂಟ ನಂದು.
ಮಸ್ತರ್, ತಲಿ ನಿಂದ ಅಲ್ಲ.
ಹಾ, ಇದು ಈ ತಲಿ ಇದು ಯಾರಿಲ್ಲ.
ಓ, ಇದು ತಲಿ ಅಂತ ಹೇಳ್ತೀನಿ.
ಇದು ತಲಿ ಅಲ್ಲಿ, ಇದು ತೊಲಿ ಐತಿ ಇದು.
ತೊಲಿ.
ಹಾ, 10 ಮಂದಿ ಜೋತ್ ಬಿದ್ರು ಮಣಿಯಂಗಿಲ್ಲ ಅದು.
ಹಾ, ತಗೋಯವ ಹಣ್ಣು ಬಂದ.
ಅದೇ ರೀತಿ ಕಲಾಪಣ್ಣ ಸಿಂಗಾಡೆ ಸಾಕಿ ನಮ್ಮ ನೇಜ್ ಗ್ರಾಮದವರು.
ಹೌದಾ?
ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೇನೆ.